ಏನು ಈ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಸ್ವಲ್ಪ ವೀಕ್ ಅಂತ ಏನು ಅನ್ಕೊಂತಾ ಇದ್ವಿ, ಆ ಒಂದು ಸಂದರ್ಭದಲ್ಲಿ ನನಗೆ ಪಕ್ಷವನ್ನು ಕಟ್ಟುವಂತಹ ಜವಾಬ್ದಾರಿಯನ್ನ ನನ್ನ ಮೋದಿಜಿಯವರು, ನನ್ನ ನಾಯಕರಾದಂತಹ ಅಮಿತ್ ಶಾರವರು, ನಡ್ಡಾಜಿಯವರು, ಯಡಿಯೂರಪ್ಪನವರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ನನ್ನ ಹಿರಿಯರು ಆದ ನನ್ನ ಅಣ್ಣನೂ ಆದ ವಿಜಯೇಂದ್ರ ಅಣ್ಣನವರು ಇವತ್ತೇನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಅದನ್ನ ನಾವು ತುಂಬ ಪ್ರಾಮಾಣಿಕವಾಗಿ ಮಾಡುವಂತಹ ಕೆಲಸವನ್ನ ನನ್ನ ಭಾಗದ ನಾಯಕರು.
ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ರೆ ಇವತ್ತು 3 ಗಂಟೆಗೆ ಏನು ಬೆಂಗಳೂರಿನ ಪ್ರತಿಗೋಷ್ಠಿಯನ್ನು ಕರೀತಾ ಇದ್ರು? ಅವ್ರ ಅಭಿಪ್ರಾಯ ತೆಗೆದುಕೊಂಡಿದ್ರೆ ಏನಕ್ಕೆ ಇವಾಗ 3 ಗಂಟೆಗೆ
ಇವ್ರ ಜೊತೆಲಿ ಇರ್ತಾ ಇದ್ರಲ್ಲ.
ಪ್ರೆಸ್ ಮೀಟನ್ನು ಮಾಡ್ತಾ ಇದ್ರು? ಆದ್ರಿಂದ ಈ ನೇಮಕಾತಿಯನ್ನು ರದ್ದು ಮಾಡಬೇಕು. ನಮ್ಮ ನಾಯಕರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಜಿಲ್ಲಾ ಅಧ್ಯಕ್ಷನಾಗಿ ಘೋಷಣೆ ಮಾಡಬೇಕು. ಇಲ್ಲದೆ ಹೋದರೆ ನಾವು, ನಮ್ಮ ನಾಯಕರು, ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಸಭೆ ಮಾಡಿ ನಾವು ಏನು ತೀರ್ಮಾನ ತೆಗೆದುಕೊಬೇಕಂತಕ್ಕಂಥದ್ದು ಯೋಚನೆ ಮಾಡ್ತೀವಿ.
ಸರ್, ಜಿಲ್ಲಾಧ್ಯಕ್ಷರ ರೇಸಲ್ಲಿ ಎಷ್ಟು ಜನ ಕಣದಲ್ಲಿದ್ರು ಸರ್?
ಸರ್, ಇದ್ರು, 4 ಜನ ಇದ್ರು.
ಯಾರ್ಯಾರು ಸರ್?
ಸರ್, ಇದ್ರು. ಇವತ್ತು ಸಿ ರಾಮಚಂದ್ರಗೌಡರು ಇದ್ರು, ನಮ್ಮ ದೇವರಾಜ್ ಅವರಿದ್ರು, ನಾನು ಇದ್ದೆ, ಪ್ರತಾಪ್ ಅವರಿದ್ರು, ನಾವೆಲ್ಲ ಇದ್ರೆ. ಯಾರು ಮಾಡಿದ್ರು ನಮ್ಗೆ ಒಪ್ಪಿಗೆನೆ.
ಸರ್, ಚುನಾವಣಾ ಅಭ್ಯರ್ಥಿಗಳು ಪಕ್ಷಕ್ಕೆ ಮಾಡಿರ್ತಕ್ಕಂಥ ಒಂದು ಕೆಲಸ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಚುನಾವಣೆ ನಮಗಿನ್ನ ನಿಮ್ಗೆ ಪತ್ರಕರ್ತರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಬಿಜೆಪಿ ಪಕ್ಷಕ್ಕೆ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗಿನ್ನ ನಿಮಗೆ ಗೊತ್ತಿದೆ.
ಸರ್.